ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ ಕಾರು ಚಾಲಕ ರವಿ ಕುಟುಂಬ ನರಕಯಾತನೆ ಅನುಭವಿಸುತ್ತಿದೆ. ಮಕ್ಕಳಿಗೆ ಶಾಲಾ ಶುಲ್ಕ ಕಟ್ಟಲು ಕೂಡ ಆಗದೆ ಶಾಲೆಯನ್ನ ಬಿಡಿಸಿದ್ದಾರೆ. ಇನ್ನು ರವಿ ತಾಯಿ ಅನಾರೋಗ್ಯ ಹಿನ್ನೆಲೆಯಲ್ಲಿ ಔಷಧಿಗೂ ಕೂಡ ಹಣವಿಲ್ಲದೆ ಕುಟುಂಬ ಸಂಕಟವನ್ನ ಅನುಭವಿಸುತ್ತಿದೆ. ಇನ್ನು ಅಲ್ಲದೆ ಕಾರಿನ ಇಎಂಐ, ಮೈಕ್ರೋ ಫೈನಾನ್ಸ್, ಸ್ವಸಹಾಯ ಸಂಘಗಳ ಸಾಲ ಕಟ್ಟಲು ಆಗದೆ ಪತ್ನಿ ಸ- ಕವಿತಾ ಅವರು ಪರದಾಡುವಂತಹ ಪರಿಸ್ಥಿತಿ ಈ ಮನೆಯಲ್ಲಿ ನಿರ್ಮಾಣವಾಗಿದೆ. ಇನ್ನು ಈ ಎಲ್ಲ ಸಂಕಟದಿಂದ ಮನೆ ಖಾಲಿ ಮಾಡಿರುವ ಆರೋಪಿ ಪತ್ನಿ ಕವಿತಾ ಅವರು ಸಂಕಟವನ್ನ ಅನುಭವಿಸುತ್ತಿದ್ದಾರೆ.
ತುಂಬ ಕಷ್ಟ ಆಗಿದೆ ಸರ್. ಮಕ್ಳು ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ. ಅತ್ತೆ ಬೇರೆ ಬೆಡ್ ರೆಸ್ಟ್, ಅವ್ರಿಗೂ ಆಸ್ಪತ್ರೆ ಕರ್ಕೊಂಡು ಹೋಗೋಕ್ಕೂ ದುಡ್ಡಿಲ್ಲ ಸರ್. ಮನೆ ನಡ್ಸೋದು ತುಂಬ ಕಷ್ಟ ಆಗಿದೆ ಸರ್. ಮೇಯ್ನ್ ಹೊರಗಡೆ ಓಡಾಡೋದೇ ಕಷ್ಟ ಆಗಿದೆ. ನನ್ನ ಗಂಡ ಏನು ಅವ್- ತಪ್ಪೇ ಮಾಡಿಲ್ಲ, ಆದ್ರೂ ನಿನ್ನ ಗಂಡ ದುಡ್ಡು ತಂದಿದ್ದಾನಂತೆ, ಅಲ್ಲಿಗೆ ಹೋಗಿದ್ದಂತೆ, ಅದನ್ನೇ ಕೇಳೋಕ್ಕಾಗ್ತಿಲ್ಲ ಸರ್ ನಮಗೆ. ಅದರಿಂದ ಹೊರಗೆ ಬರೋಕ್ಕಾಗ್ತಿಲ್ಲ, ನಾವು ಎಲ್ಲಿ ಓಡಾಡ್ತಾನೂ ಇಲ್ಲ ಸರ್. ತುಂಬ ಕಷ್ಟ ಆಗಿದೆ ಸರ್. ಹೇಳ್ತೀನಲ್ಲ, ಅದು ಹೇಳ್ಬಾರ್ದು ಸರ್, ಅದು ನೋಡೋರ್ಗಷ್ಟೇ ಗೊತ್ತಿರುತ್ತೆ. ನಮ್ಮ ಮನೇಲಿದ್ದಾಗ ಚೆನ್ನಾಗಿತ್ತು ಸರ್. ಸರ್ ಸ್ಕೂಲ್ ಬಿಡ್ಸೇ ಬಿಟ್ಟಿದ್ದೀನಿ ಸರ್. ಒಬ್ನು ತರ್ಡ್ ಸ್ಟ್ಯಾಂಡರ್ಡ್ ಸರ್, ಒಬ್ನು ಎಲ್ ಕೆ ಜಿ ಓದ್ತಾ ಇದ್ದ ಸರ್. ಇಬ್ಬರನ್ನೂ ಸ್ಕೂಲ್ ಬಿಡಿಸ್ಬಿಟ್ಟಿದ್ದೀನಿ. ಅವ್ನಿಗೆ ಹುಷಾರಿಲ್ದಂಗೆ ಆಗಿತ್ತು ದೊಡ್ಡನಿಗೆ, ಸ್ಕೂಲ್ ಬಿಡಿಸಿ. ನೀವು ಚಿಕ್ಕವನು ಹೋಗಲ್ಲ ಅಂತ ಸ್ಕೂಲ್ ಬಿಡಿಸ್ಬಿಡಿ. ಫೀಸಿಂದು ಕಷ್ಟ ಆಗುತ್ತಲ್ಲ ಸರ್, ಬಿಡಿಸ್ಬಿಟ್ಟಿದ್ದೀನಿ. ಇಲ್ಲೇ ದುಡಿಯೋರ ಇಲ್ಲ ಅಂದ್ಮೇಲೆ ಏನು ಕಟ್ಟೋದು ಸರ್? ಗಾಡಿ ಇ ಎಮ್ ಐ, ಅಲ್ಲಿ ಧರ್ಮಸ್ಥಳ ಸಂಘ, ಮೈಕ್ರೋ ಬಜೆಟ್ ಸಂಘ ಅಂತಗಳು ಮನೆ ಹತ್ರನೇ ಸಂಘಗಳು ಮಾಡ್ಕೊಂಡು ಅದನ್ನೇ ಕಟ್ಟಕ್ಕಾಗ್ತಿಲ್ಲ ಸರ್. ಈ ಸ್ಕೂಲಿಂದ ಬೇಕಾದ್ರೆ ಈ ವರ್ಷ ಕಟ್ಟಲ್ಲ, ನಾವು ಕಳ್ಸಲ್ಲ ಅಂದ್ರೆ ಸುಮ್ಮನೆ ಆಗ್ತಾರೆ. ಅಲ್ಲಿ ಸಂಘಗಳಲ್ಲಿ ಕಟ್ಟಲೇಬೇಕಲ್ಲ ಸರ್, ನಾವು ಅದನ್ನ ನೋಡ್ಕೊಂಡ್ರೆ ಸಾಕಾಗಿದೆ ಸರ್. ಗಾಡಿ ಇ ಎಮ್ ಐ ಐತೆ, ಅವರು ಫೋನ್ ಮಾಡ್ತಾ ಇದ್ದಾರೆ. ಇಡೋ ಶಕ್ತಿ ನಮ್ಮ ಹತ್ರ ಇಲ್ವೇ ಇಲ್ಲ ಸರ್. ಯಾಕಂದ್ರೆ ಬೆಂಗಳೂರಿಗೆ ಹೋಗಿ ಬರೋಕೇನೆ ಮೊನ್ನೆ ಸುಮ್ಮನೆ ನೋಡ್ಕೊಂಬರೋಣ ಅಂತಂದ್ರೆ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚಾಯ್ತು ಸರ್. ಗಾಡಿ ಮಕ್ಕಳನ್ನ ಕರ್ಕೊಂಡು ಮಕ್ಕಳು ತೋರ್ಸೋಣ ಅಂತ ಕರ್ಕೊಂಡು ತೋರ್ಸಕ್ ಬಿಡ್ಲಿಲ್ಲ ಸರ್. ನಾವೇ ನೋಡ್ಕೊಂಬಂದ್ವಿ. ಆದ್ರೂ ಗಾಡಿ ಬಾಡಿಗೆ ಅದರಿಂದ ಒಂದು ಹತ್ತು ಹದಿನೈದು ಸಾವಿರ ದುಡ್ಡು ಖರ್ಚಾಯ್ತು ಸರ್. ನಾವು ಅಷ್ಟೊಂದು ಶಕ್ತಿ ಇಲ್ಲ ಸರ್ ಮಾಡೋಕ್ಕೆ. ಏನು ಇವಾಗ ಅವರೇ ಕರ್ಕೊಂಡೋಗಿ ತ ತ ಮಾಡಿದಾರೆ, ಅವರೇ ಬಿಡಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಇದೀವಿ ಸರ್. ಸರ್ ಇದು ತಪ್ಪೇ ಸರ್ ಇದು. ಪಾಪ ಎಷ್ಟು ಕುಟುಂಬ ನಮ್ ನಮ್ದೇ ನೋಡ್ತಿದೀವಲ್ಲ, ಹಾಗೆ ಎಲ್ಲ ಕುಟುಂಬಗಳು ನರಳ್ತಾ ಇದಾವೆ, ನೋವಿನಲ್ಲಿದ್ದಾರೆ ಸರ್. ನಮಗೆ ದುಡ್ಡು ಬೇಡ, ಏನು ಬೇಡ, ನಮ್ಮ ಮನೆಯವ್ರನ್ನ ಒಂದು ಕಳಿಸ್ಬಿಟ್ರೆ ಸಾಕು ಸರ್ ನಮಗೆ. ನಮ್ಗೆ ಏನು ಇನ್ನೂ ಬೇಕಾದ್ರೆ ನಾವು ನಮ್ದೇ ಕೇಳ್ಬಿಟ್ರೆ ನಮ್ಮ ಹೊಲ ಮನೆ ಬೇಕಾದ್ರೆ ಮಾರ್ ಕೊಟ್ಬಿಡ್ತೀವಿ, ನಮ್ಮ ಮನೆಯವ್ರನ್ನ ಬಿಟ್ಬಿಟ್ರೆ ಸಾಕು ಸರ್. ನಾವು ನಾವ್ ಏನು ತಪ್ಪು ಮಾಡಿಲ್ಲಲ್ಲ ಸರ್, ನಮ್ಗೆ ಯಾಕಿಂತ ನೋವು? ಅವ್ರು ಅಲ್ಲಿ ಅಲ್ಲಿರೋ ಪರಿಸ್ಥಿತಿ, ಊಟ ತಿಂಡಿ ನಿದ್ರೆ ಅವೆಲ್ಲ ಬ- ಜೈಲು ಅಂದ್ರೆ ಹೆಂಗಿರುತ್ತಲ್ಲ ಸರ್, ನೀವೇ ಗೊತ್ತಲ್ಲ ನಮ್ಮ ಪರಿಸ್ಥಿತಿ ಸರ್. ನಾವು ಊರಾಗೆ ಇರಕ್ಕಾಗ್ತಿಲ್ಲ ಸರ್, ಅಷ್ಟು ಬೇಜಾರಾಗಿದೆ ನಮಗೆ. ನಮ್ಮ ನಮ್ಮ ಮನೆಯವ್ರು ಇಲ್ಲದ ಮನೆಗೆ ನಮ್ಗೆ ಇರಕ್ಕೆ ಆಗ್ತಿಲ್ಲ ಸರ್. ಮತ್ತೆ ಪರಿಸ್ಥಿತಿ ಅಂತೂ ಭಾಳ ಇದೆ ಇದೆ ಸರ್, ಅದನ್ನ ಹೇಳಕ್ಕಾಗಲ್ಲ. ಅದನ್ನ ನೋಡಿದ್ರಷ್ಟೇ ಗೊತ್ತಾಗುತ್ತೆ. ಅದನ್ನ ಹೇಳಿದ್ರೆ ಏನು ಬರಲ್ಲ. ಟ್ರೀಟ್ಮೆಂಟ್ ಬೇಕು ಸರ್, ಪ್ರತಿ ತಿಂಗಳ ಸರ್. ಡೈಲಿ ಬೇಕು ಅವ್ರಿಗೆ ಮೆಡಿಸನ್ನು, ತಿಂಗಳಿಗೆಲ್ಲ ಸರ್ ಡೈಲಿ ಮೆಡಿಸನ್ ಬೇಕು. ಹ್ಯಾಂಡಿಕ್ಯಾಪ್ಟು, ಕೈ ಶೇಕ್ ಆಗುತ್ತೆ, ಫುಲ್ ಬಾಡಿ ಫುಲ್ ಶೇಕ್ ಆಗುತ್ತೆ ಸರ್. ಅವರು ನೋಡ್ಕೊಳಕ್ಕೆ ಒಬ್ರು ಬೇಕು. ಹ್ಞೂ ಸರ್, ಅದು ಭಾಳ ಬೇಜಾರಾಗುತ್ತೆ. ನಮ್ಮ ಮನೇಲಿ ಇದ್ದಿದ್ರೆ ನಮ್ಮ ಮಕ್ಕಳನ್ನ ಹಂಗೆ ಓದಿಸ್ಬೇಕು ಹಿಂಗೆ ಓದಿಸ್ಬೇಕು ಅಂತ ಭಾಳ ಮಾತಾಡ್ಕೊಂಡಿದ್ವಿ ಸರ್. ಈ ವರ್ಷ ಸ್ಕೂಲಿಗೆ ಕಳ್ಸೋಕ್ಕಾಗ್ತಿಲ್ಲಲ್ಲ, ಭಾಳ ಬೇಜಾರಾಗ್ತಿದೆ ಸರ್ ನಮಗೆ.
ಸ್ಕೂಲ್ ಅವರೇ ತಾನೇ ನಮ್ಮ ಭವಿಷ್ಯ, ನಮ್ಮ ಬದುಕು, ನಮ್ಮ ಜೀವನ ಎಲ್ಲ ಅವ್ರು ಅವರೇ ಅಲ್ಲ ಸರ್. ಅವರೇ ಅವ್ರಿಗೆ ವಿದ್ಯಾಭ್ಯಾಸ ಕೊಡ್ಸೋಕ್ಕಾಗ್ತಿಲ್ಲ. ಆ ಸ್ಕೂಲ್ಗೂ ಮಕ್ಕಳಲ್ಲಿ ಹೋದಾಗ ಟೀಚರ್ಸು ಮಕ್ಳು ಯಾವ ಥರ ನೋಡ್ತಾರೆ ನಮ್ಮ ಮಕ್ಕಳನ್ನ ಅನ್ನೋ ಪರಿಸ್ಥಿತಿ ನಮಗೆ ಬಂದಿದೆ ಸರ್. ಯಾಕಂದ್ರೆ ನಾವೇನು ತಪ್ಪೇ ಮಾಡಿಲ್ಲ, ಆದ್ರೂ ನಮ್ಗೆ ಇಂಥ ಅಪವಾದನೆ ಹೊರಿಸಿದ್ರಲ್ಲ ಸರ್, ನಮಗೆ ಭಾಳ ಬೇಜಾರಾಗುತ್ತೆ ಸರ್. ಕೂಡ ನಮಗೆ ಫೋನ್ ಮಾಡಿ ಕೇಳ್ತಾರೆ ಸರ್, ಯಾಕ್ರಿ ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿಲ್ಲ, ನಾವು ಹೇಳ್ ಕಳ್ತೀವಿ ಬಿಡ್ರಿ ಅಂದ್ರೆ, ಇಲ್ಲ ಮೇಡಮ್ ಅವ್ರು ಪಾಪ ಹುಷಾರಿಲ್ಲ, ಇಬ್ಬರಿಗೂ ಹುಷಾರಿಲ್ಲ ಸರ್, ಆಸ್ಪತ್ರೆಗೆ ಒಬ್ರಿಗೆ ಮೆಡಿಸಿನ್ ಹಾಕ್ಸ್ಬೇಕು ಡೈಲಿ ನಾವು, ಹಾಗಾಗಿ ಇಲ್ಲೇ ಇದೀವಿ ಸರ್. ಆಸ್ಪತ್ರೆ ಖರ್ಚು ಇವಾಗ ಆಸ್ಪತ್ರೆಯಲ್ಲಿ ಯಾರು ನನ್ನ ಮ ನಮ್ಮ ಮನೆಯವ್ರು ಹೀಗಿದಾರಂತ ಯಾರು ಫ್ರೀಯಾಗಿ ನೋಡಲ್ಲ ಸರ್, ದುಡ್ಡು ಕಟ್ಟಲೇಬೇಕು, ತೋರ್ಸ್ಕೊಂಡು ಬರಲೇಬೇಕು ಸರ್. ಆಕಸ್ಮಿಕವಾಗಿ ಆಗಿದೆ ಸರ್, ನಾವು ಒಪ್ಕೊಂತೀವಿ. ಅವ್ರು ಏನೋ ಮಾಡಿದ್ರೆ ಗೊತ್ತು, ನಮ್ಮ ಮನೆಯವ್ರು ಬಾಡಿಗೆ ಅಂತ ಹೋದ್ರ ಅವ್ರನ್ನ ಬಿಟ್ಟು ಕಳ್ಸ್ಬಿಟ್ಟಿದ್ರೆ ಸಾಕಾಗಿತ್ತು. ಅವ್ರನ್ನ ಯಾಕೆ ಇಷ್ಟು ದಿನ ಇಟ್ಕೋಬೇಕು, ನಾವೆಲ್ಲ ಯಾಕೆ ಇಷ್ಟು ನರಳಂಗ್ ಮಾಡ್ಬೇಕು, ಅದೇ ಸರ್ ಬೇಜಾರು.
ಅಂದ್ರೆ ಈ ಕೇಸಲ್ಲಿ ಏನು ರವಿ ಬಾಡಿಗೆ ಹೋಗಿದ್ದ, ಅವನಿಗೆ ಹಣದ ಆಸೆ ತೋರಿಸಿ ಆ ಬಾಡಿನ ಗಾಡಿನಲ್ಲಿ ಹಾಕ್ಸಿ ಬೇರೆ ಗಾಡಿನಲ್ಲಿ ಅದನ್ನ ಡ್ರೈವ್ ಮಾಡು ಅಂತ ಹೇಳಿದ್ದು ಅವನಿಗೆ ಆಮಿಷ ಒಡ್ಡಿ ಮೋಸಕ್ಕೆ ದುಡ್ಡು.
ಹಾಕಿದಾರೆ ಸರ್. ಇವ್ರು ಕೇಳಿದಾರೆ ಸರ್, ಅವ್ರ ದುಡ್ಡು ಬೇಕಾ ಕೊಡ್ತೀವಿ ಅಪ್ರೋಲ್. ನಮ್ಮ ಮನೆಯವ್ರು ಆ ಥರ ವ್ಯಕ್ತಿ ಅಲ್ಲ ಸರ್. ಸರ್ ನಮ್ಗೇನು ಬೇಡ ಸರ್, ನಮ್ಗೆ ಹೆಂಡ್ತಿ ಮಕ್ಕಳು ಮನೆ ಇದ್ದಾರೆ ಸರ್, ನಮ್ಮ ಮನೆ ಪರಿಸ್ಥಿತಿ ಆಗಿರುವಾಗ ಅವ್ರು ಯಾವ್ದಕ್ಕೆ ಆಸೆ ಪಡೋದು ಸರ್, ಫಸ್ಟ್ ಮನೆಗೆ ಹೋಗ್ಬೇಕು, ನಮ್ಮ ಹೆಂಡ್ತಿ ಮಕ್ಳು ನೋಡ್ಬೇಕು ಅಂತ ಆ ಬ ಅದ್ರ ಮೇಲೆ ಬಂದಿರೋ ಸರ್.